ಯಾರೋ ನೀನು? ಏ ಹಲೋ, ನಿನ್ನೆ ಹೇಳ್ತಾ ಇರೋದು, ನಮ್ಮ ಮನೇಲಿ ಏನ್ ಮಾಡ್ತಾ ಇದೀಯಾ ಅಂತ. ಯಾರು ನೀನು?
ನಾನ್ಯಾರು? ಏನ್ ಮಾಡ್ತಾ ಇದ್ದೀನ? ಸುಂದರವಾದ ಕನಸು ಕಾಣ್ತಾ ಇದ್ದೆ. ಯಾರ ಜೊತೆ ಗೊತ್ತಾ? ನಿನ್ ಜೊತೆ.
ಆ?
ನಿನ್ ಜೊತೆ ಕನಸು ಕಾಣ್ತಾ ಇದ್ದೆ. ನೀನೆಲ್ಲ ಒಂದು ಹಾಳು ಮಾಡ್ಬಿಟ್ಟೆ. ಥು,
ಏ ಹುಚ್ಚ ಹುಚ್ಚ ಹಿಡಿದೆ ನಿನಗೆ. ಕನಸನ್ನ ನನ್ ಜೊತೆ ಕಾಣ್ತಾ ಇದೀಯ, ಅದು ನನ್ನ ಮನೆಯಲ್ಲಿ. ಏ, ನಮ್ಮ ಮನೇಲಿ ಏನೋ ಕೆಲಸ ಇದೆ, ಯಾಕೆ ಬಂದೆ ಇಲ್ಲಿಗೆ?
ಏನ್ ಹೇಳ್ತಿದೀಯ? ಮಾವನ್ ಮನೇಲಿ ಅಳಿಯ ಇದೆ, ಮತ್ತೆ ಯಾರು ಇರ್ತಾರೆ ಸಾಧ್ಯ?
ಆ? ಮಾವನ ಮನೆನಾ ಇದ? ಏ, ಏನು ನಿನ್ನ ಮಾತಿನ ಅರ್ಥ? ನಿಜ ಹೇಳು, ಏನಿನ ಮಾತಿನ ಅರ್ಥ ಅಂತ?
ಕೂಲ್ ಕೂಲ್ ಕೂಲ್, ನನ್ಗೂ ಗೊತ್ತಾಗುತ್ತೆ. ನೀನ್ ಬರೋ ಟೈಮಲ್ಲಿ, ನೀನ್ ಇಲ್ದೇ ಇರೋ ಟೈಮಲ್ಲಿ ನಿಮ್ ಮನೇಲಿ ನಾನ್ ಬಂದ್ಕೊಂಡು ಮಾವ ಅಳಿಯ ಅಂತ ಏನೇನೋ ಹೇಳಿದ್ರೆ ನಿನ್ಗೂ ಕನ್ಫ್ಯೂಸ್ ಆಗುತ್ತಲ್ಲ. ಈಗ ಹೇಳೋಕ್ಕೂ ಒಂದ್ ಕಾರಣ ಇದೆ. ಅದೇನ್ ಗೊತ್ತಾ? ನೀನ್ ಬರೋ ಮೊದ್ಲೇ ನಾನು ನಮ್ಮಪ್ಪ ಅಗರ್ಭ ಶ್ರೀಮಂತರು ಇಬ್ರು ನಿಮ್ ಮನೆಗ್ ಬಂದು ನಿಮ್ಮಪ್ಪನ ಹತ್ರ ನನ್ನನ್ನ ನಿನ್ ಜೊತೆ ಮದುವೆ ಮಾಡಿ ಕೊಡಿ ಅಂತ ಮದುವೆ ವಿಸ್ತಾರ ಮಾಡಿ, ಈಗ ನಮ್ಮಪ್ಪ ಹಾಗೂ ನಿಮ್ಮಪ್ಪ ಮುಹೂರ್ತನ ಫಿಕ್ಸ್ ಮಾಡೋಕೆ ಭಟ್ರ ಮನೆ ಹೋಗಿದ್ದಾರೆ. ಅಂದಮೇಲೆ ಇನ್ ಸ್ವಲ್ಪದೇ ಸ್ವಲ್ಪ ದಿನದಲ್ಲಿ ನನ್ನ ನಿನ್ನ ಮದುವೆ ಅಲ್ವಾ?
ಏ
ಅದಕ್ಕೆ ಈ ನಿನ್ನ ಕೆಂಗುಟಿಯಿಂದ ಒಂದೇ ಒಂದು ಸಿಹಿಯಾದ ಮುತ್ತನ ಕೊಡ್ತೀಯಾ ಪ್ಲೀಸ್?
ಮಗನೇ, ಮುತ್ತು ಬೇಕಂತ ಮುತ್ತು ಅಲ್ಲ, ಕೇಳೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಅದಕ್ಕೆ ಅಪ್ಪ ಏನಂದ್ರು? ದುಡ್ಡು ಇಸ್ಕೊಂಡು ನನ್ನ ಮಗಲ್ಲ ನಿನಗೆ ಕೊಟ್ಟು ಮದ್ವೆ ಮಾಡ್ತಿ ಅಂತ ಹೇಳ್ಬಿಟ್ರು. ನೀನ್ ಖುಷಿ ಒಪ್ಕೊಂಡ್ಬಿಟ್ಯಾ? ಮದ್ವೆ ಅಂದ ತಕ್ಷಣ ಮುಹೂರ್ತ ಫಿಕ್ಸ್ ಮಾಡೋದಕ್ಕೆ ಭಟ್ರ ಮನೆ ಕೂಡ ಹೋದ್ರ? ಓಯ್, ಒಂದು ಮಾತು ಸರಿಯಾಗಿ ಅರ್ಥ ಮಾಡ್ಕೋ. ನಮ್ಮಪ್ಪನಿಗೆ ಮೊದ್ಲೇ ಹಣ ದುರಾಸೆ ಇದೆ. ಹಣ ಸಿಕ್ಕರೆ ಸಾಕು, ಮಗನ ಎತ್ತು ಮಾರ್ ಹಾಕ್ಬಿಡ್ತಾನೆ. ಅವ್ರ ಹಿಂದೆ ಬಿದ್ದರೆ ಸಿಗೋದು ನಾನಲ್ಲ, ಸುಮ್ನೆ ಒಳ್ಳೆ ಮಟ್ಟದ ಹೊರಟೋಗ ಮಾತಾಡ್ಬಿಟ್ಟು.
ಏಯ್, ಹೊರಟೋಗೋಕೆ ಇಲ್ಲಿ ಬಂದಿಲ್ಲ. ಏನಂದೆ ನೀನು? ನೀನ್ ನನಗ್ ಸಿಗಲ್ವಾ? ಅದ್ ಹೆಂಗ್ ಸಿಗಲ್ಲ ನಾನು ನೋಡ್ತೀನಿ. ಒಪ್ಪಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನನ್ನ ಬಲಾತ್ಕಾರ ಮಾಡಿ ಆದ್ರೂ ನಿನ್ ಜೊತೆ ಮದುವೆ ಆಗೇ ಆಗ್ತೀನಿ. ಏ, ಬಾರೆ.
ನೋಡು, ಹಾಲವ್ರು ಬಂದು ಅನ್ಸುತ್ತೆ, ಮಾತಾಡ್ಕೊಂಡು
ಏ, ಈ ಬಡ್ಡಿ ಮಗ ಬೇರೆ ಇದೇ ಟೈಮಿಗೆ ಬರ್ಬೇಕಿತ್ತ? ಏ, ನೋಡ್ಕೊಂತೀನಿ ನಿನ್ನ.
ಏ, ಹೋಗು. ಸರಿಯಾದ ಸಮಯಕ್ಕೆ ಹಾಲವ್ರು ಬಂದು ಕೂಗಿ ಒಳ್ಳೆ ಕೆಲಸ ಮಾಡಿದ್ರು. ಆದಷ್ಟು ಬೇಗ ಈ ಪಾಪಿಗೊಂದು ಗತಿ ಕಾಣಿಸ್ಬೇಕು.